ಭೀಮಾ ತೀರದ ಆಂಟಿಯ ಲವ್ಲಿ ಡವ್ಲಿ. ಸೀರೆಯಲ್ಲಿದ್ದ ಸಿಂಗಾರಿ ಕೊಟ್ಲು ಗಂಡನಿಗೆ ಸುಪಾರಿ. ಊಟ ಮಾಡಿ ಮಲಗಿಸಿ ಇಟ್ಲು ನೋಡಿ ಗಂಡನಿಗೆ ಭಗನೀಗೂಟ. ಹೆಂಡತಿಯಿಂದ ಜೀವ ಉಳಿಸಿಕೊಳ್ಳಲು ಪರದಾಡಿದ ಪತಿರಾಯ ಭೀಮಪ್ಪ ಪೂಜಾರಿ. ಸುಪ್ನಾತಿ ಸುನಂದ ಅಂಕಲ್ ಸಿದ್ದಪ್ಪನ ಜೊತೆ ಪರಮಾನಂದ. ಸುವ್ವಿ ಸುವ್ವಿ ಸುನಂದನ ಕೈಯಿಂದ ಪತಿರಾಯ ಸಿದ್ದಪ್ಪನ ಪ್ರಾಣ ಕಾಪಾಡಿದ ಮನೆ ಮಾಲೀಕ. ಡೋರ್ ತೆಗೆದು ನೋಡಿದ ಮೇಲೆ ಮನೆ ಮಾಲೀಕನಿಗೆ ಕಾದಿತ್ತು ಸುನಂದಾಳ ಅಸಲಿ ಕಹಾನಿ. ಅಲೆಲೆಲೆಲೆ ಸುಪ್ನಾತಿ ಸುನಂದ, ಏನಿದು ಡಬಲ್ ಧಮಾಕ? ಈ ಕಡೆ ಗಂಡ, ಆ ಕಡೆ ಹುಂಡ.
ಸರ್ ನಮಸ್ತೆ.
ಸರ್, ಹೇಗಿದ್ದೀರಾ ಇವಾಗ?
ಸರ್ ಆಸ್ಪತ್ರೆಯಲ್ಲಿ.
ಓಕೆ, ಔಟ್ ಆಫ್ ಡೇಂಜರ್ ಅಲ್ವಾ? ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ?
ಸರ್ ಇವಾಗ ನಾ ಸುಧಾರಿಸ್ತಾ ಇದ್ದೀನಿ.
ಓಕೆ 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 ಸರ್, ಏನಾಯ್ತು ಘಟನೆ? ಎಷ್ಟು ಗಂಟೆಗೆ ಆಗಿದ್ದಿದ್ದು? ತಮಗೆ ಯಾವಾಗ ಎಚ್ಚರ ಆಯ್ತು?
ಸರ್ ಎಚ್ಚರ ಅಂತಲ್ಲ, ಇವಾಗ ನಾನು ಕೆಲಸದ ಮೇಲೆ ಅಂತ ಹೇಳಿ ಹೊರಗೆ ಹೋಗಿದ್ದೆ ನಾನು.
ಓಕೆ.
ಎಲ್ಲಿ ಹೋಗಿದ್ದೆ ಅಂತಂದ್ರೆ ಇಲೆಕ್ಷನ್ ಇತ್ತು ನಮ್ಮ ಸೊಸೈಟಿದು. ಅಂಜುಟಿಗೆ, ನಮ್ಮ ಊರು ಅಂಜುಟಗಿರಿ.
ಓಕೆ.
ಅಂಜುಟಿಗೆ ಇರೋದ್ರಿಂದ ನಾವು ನಮ್ಮ ಊರಿನ ಜನ ನಮ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿ ನಾವು ಅಲ್ಲಿ ಹೋಗಿದ್ದೇವೆ ಸರ್. ಎಲ್ಲರೂ ನಮ್ಮವರೇ. ಹಿಂಗಿರೋದ್ರಿಂದ ಅವತ್ತು ರಾತ್ರಿ ಎಲೆಕ್ಷನ್ ಮುಗಿಸ್ಕೊಂಡು ಕೌಂಟಿಂಗ್ ಮಾಡಿಕೊಂಡು ವಾಪಸ್ ಇಂಡಿಗೆ 10:15ಕ್ಕೆ ಇಲ್ಲಿ ಬಂದೆವು ಸರ್. ಅಲ್ಲಿ 10ಕ್ಕೆ ಬಿಟ್ಟು ಒಂದು 15 ನಿಮಿಷ ಇಂಡಿಗೆ ಬಂದೆವು ಸರ್. ಇಂಡಿಗೆ ಬಂದ ಬಳಿಕ ಬಂದು ನಮ್ಮ ಫ್ರೆಂಡ್ ಶಾಂತೇಶ್ ಅವರು ಅವ್ರ ಮನೆಗೆ ಹೋಗಿದ್ರು, ನಾನು ನಮ್ಮ ಮನೆಗೆ ಬಂದೆ. ಬಂದ ತಕ್ಷಣ ಕೈಕಾಲು ಮಾರಿ ತೊಳ್ಕೊಂಡು ಊಟಕ್ಕೆ ನೀಡು ಅಂತಂದೆ. ಊಟಕ್ಕೆ ಕೊಟ್ಟರು, ಊಟ ಮಾಡಿದೆ. ಊಟ ಮಾಡಿದ ಬಳಿಕ ಇಲೆಕ್ಷನ್ ನಾವು ಸೋತಿದ್ದೀವಿ, ನಮಗದು ನಿದ್ದೆ ಹತ್ತಲಿಲ್ಲ ಆ ಟೈಮ್. ನಿದ್ದೆ ಹತ್ತಲಿಲ್ಲ. ಒಂದು ಸ್ವಲ್ಪ ಒಂದು ತಾಸು ಆ ಕಡೆ ಈ ಕಡೆ ಒಂದ್ ಜರ ವಾಲೋದು ಮಾಡಿದೆ ರೀ ನಾ. ಮಾಡೋಣ ನೆಕ್ಸ್ಟ್ ಅದು ಏನಾಗ್ಯದ, 11:30 ನಂತರ ನನ್ನ ನಿದ್ದೆ ತೊಗೊಂಡ್ಬಿಟ್ಟದ. ನಿದ್ದೆ ತೊಗೊಂಡದ ಸುಮಾರು 12:30 ಸುಮಾರು ನನಗೆ ಯಾರೂ ಕನಸಿನಾಗೆ ಕತ್ ಹಿಸುಕ್ಲಾತ ಅಂದಂಗೆ ಆಗ್ಲಿಕತ್ತ ನಾನು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನಗೆ ಅವ್ರು ಎದೆ ಮೇಲೆ ಕೂತು ಕಾಲ್ ಮೇಲೆ ಕೂತು ಅಲ್ಲಿ ಮಿಸುಕ್ ಗುಡ್ಲಾರಂಗ ಆವಾಜ್ ಬರ್ಲಾರಂಗ ನನಗೆ ಕೊಲೆ ಯತ್ನ ನಡೆದ.
ಹ್ಮ್ ಹ್ಮ್ ಓಕೆ.
ಆ ಉಸಿರು ಕಟ್ ಆದಾಕ್ರ ಅವಾಗ ಅಂತ ಹಾ ಅಂತೀನಿ, ಮ್ಯಾಲಿಂದ ಎಲ್ಲಿ ಬಿಡಾಕೆ ತಯಾರಿಲ್ಲ. ಅದು ಅಷ್ಟು ತ್ರಾಸಾಗಿ ಆಗಿ ಆಗಿ ಒದ್ದಾಡಿ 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 ಏನ್ ಮಾಡಿದೆ, ನಡ್ಬರ್ಕ ಒಂದು 15 ಫೂಟಿನ ಹಾಲ್ ಅದ್ರ ಅದು. ಒಂದೇ ರೂಮ್ ಇರೋದು ಅದು.
ಓಕೆ.
ಆ ರೂಮ್ ಅಲ್ಲಿ ನಾನು ನಡ್ಬರ್ಕ್ ಸೆಂಟರ್ನಲ್ಲಿ ಮಲ್ಕೊಂಡಿನಿ. ಆ ಕಡೆ ಗೋಡೆಗೆ ದಡ್ಪರ್ಸಿದ್ರಿಲ್ಲ, ಈ ಕಡೆ ದಡ್ಪರ್ಸಿದ್ರಿಲ್ಲ. ಆಚೆಗೆ ಬಾಜು ಮನೆಯವ್ರಿಗೆ ಕೇಳಿಸ್ತಾ ಇಲ್ಲ. ಇವರು ನಮ್ಮ ಮನೆಯವರು ಅಲ್ಲೇ ಇರ್ತಾರೆ, ಯಾಕೆ ಬಿಡಿಸ್ತಾ ಇಲ್ಲ ಅಂತ ನನಗೆ ಹಿಂಗ ಅನಿಸ್ತಾ ಇದೆ, ಆದ್ರೆ ಹೇಳಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒದ್ದಾಡ್ತಾ ಒದ್ದಾಡ್ತಾ ಅವ್ರಿಗೆ ಹಂಗ ತಗೊಂಡು ದಂಡಿ ಕಡೆ ಹೋಗಿ ಕೂಲರ್ಗೆ ಒದ್ದಾಗ ನಡ್ಬರ್ಕ್ ಒಂದು ಸೆಂಟ್ರ್ ಬಾಗ್ಲಿಗೆ ಅವಾಜ್ ಆಗಿ ಬಾಂಡೆ ಬೀಳುಟ್ಲೇನೆ ಅಚ್ಚಿ ಕಡೆಯವರು ನಮ್ಮ ಮನೆ ಓನರ್ ಬಂದ್ರಿ. ಬಂದು ಈಚೆ ಕಡೆ ಬಾಗ್ಲು ಬಡ್ಲಿಕತ್ತಾಕ ಬಾಗ್ಲನ್ನು ತೆಗಿಲಕ್ಕೆ ತಯಾರಿಲ್ಲ. ನಮ್ಮವಳಿಗೆ ಏನಾಗಿದೆ ಅಂತ ನಾನು ಬರೀ ಇದನ್ನೇ ಕಲ್ಪನೆ ಇತ್ತು. ಅವರು ನನಗೆ ಮಾತಾಡಕ್ಕೆ ಬಿಟ್ಟಿರ್ಲಿಲ್ಲ ಅವಾಗ.
ಹ್ಮ್ ಹ್ಮ್
ಈ ಕುತ್ತಿಗೆ ಹಿಚ್ಚಿಕಿ ನಾನು ತಳ ಮರ್ಮಂಗ ಹಿಚ್ಕೋ ಹೊತ್ನಾಗ ಮನುಷ್ಯ ಕಳಿ ಹತ್ತಿ ಗತ್ತೆ ಆಗಿತ್ರಿ ಮನುಷ್ಯನೇ, ಮಾತಾಡಕ್ ಆಗ್ತಿಲ್ಲ, ಸುಸ್ತಾಗಿಬಿಟ್ಟಿತ್ತು ಪೂರಾ.
ಹ್ಮ್ ಓಕೆ.
ಪ್ರಜ್ಞೆ ಬರೇ ತಲೆ ಯಾವಾಗ ಶಟ್ ಸಿಡುವತ್ತ ಆ ಟೈಪ್ ಆಗಿತ್ತು ನಂದು.
ಹ್ಮ್
ಆಮೇಲೆ ಅದು ಲಾಸ್ಟಿಗೆ ಏನಾಯ್ತು, ಇವರು ನಮ್ಮವರು ಏ ವೈನಿ ವೈನಿ ಅಂತ ಹೊರಗಿನವರು ಸೌಂಡ್ ಬರ್ತಿತ್ತು ನಮ್ಮ ಬಾಜು ಮನೆಯವರು.
ಹ್ಮ್ ಹ್ಮ್
ಈಕೆ ತರಿಬೇಕು, ಈ ತರಿಬೇಕಂತೇಳಿ ಇವರು ಅನಿಸ್ತಿತ್ತು ನನಗೆ, ಈಕೆ ಯಾಕೆ ತರಿತಾ ಇಲ್ಲ ಅಂತ ಅನಿಸ್ತಿತ್ತು.
ಹ್ಮ್
ಆದ್ರೆ ಮತ್ತೆ ಲಾಸ್ಟಿಗೆ ನನ್ನ ಮಗನಿಗೆ ರಾಕಿ ಬಾಗಿಲು ತೆಗಿಯೋ, ರಾಕಿ ಬಾಗಿಲು ತೆಗಿಯೋ ಅಂದಂಗೆ ನಮ್ಮ ಓನರ್ತಿ ಧ್ವನಿ ಕೇಳಿದಾಗ ನನ್ನ ಮಗ ಹೋಗಿ ಕೊಂಡಿ ತೆಗೆದಾಗ ನಮ್ಮ ಅವ್ರು ಒಳಗೆ ಬರ್ತಾ ಇರ್ಬೇಕಾದ್ರೆ ನಮ್ಮ ಮನೆಯವರು ತಡೆದು ನಿಲ್ಲಿಸಿದ್ದು.
ಹ್ಮ್ ಹ್ಮ್
ಇವೆಲ್ಲ ಸಂಶಯಾಸ್ಪದಕ್ಕಾಗಿ ಕಾರಣ ಆಗುವುದರಿಂದ ನಾವು ರಾತ್ರಿ ಎಲ್ಲ ವಿಚಾರ ಮಾಡಿದಾಗ ಬೆಳಗ್ಗೆ ಯಾರು ಅಂತ ಅನ್ನೋದು ನಮಗೆ ಕನ್ಫರ್ಮ್ ಆಯ್ತು ರೀ ಅವಾಗ. ಸರ್, ಹೊರಗೆ ಡೋರ್ ತೆರೆದಾಗ ಲೈಟ್ ಆಫ್ ಇತ್ತಲ್ಲ ಮನೆಯಲ್ಲಿ.
ಓಕೆ, ಫುಲ್ ಕತ್ಲಿತ್ತು, ಕಾಣಿಸ್ತಿಲ್ಲ ಯಾರು.
ಕತ್ತಲೆ ಇತ್ತು ಸರ್. ಆದ್ರೆ ಹೊರಗಿಂದ ಡೋರ್ ತೆರೆದಾಗ ಹೊರಗಿನ ಬೆಳಕು ಬಿಂತಲ್ಲ, ಅವಾಗ ಇವನು ಸಿದ್ದಪ್ಪ ಕ್ಯಾತನಕೇರಿ, ಸಿದ್ದಪ್ಪ ಕ್ಯಾತನಕೇರಿನೇ ಅಂತೇಳಿ 3 ಸಲ ಹೇಳಿದೆ ನಾ ಅವ್ರಿಗೆ.
ಹ್ಮ್ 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 ಹ್ಮ್
ನಾ ಪ್ರಜ್ಞೆ ಬಂದ ಬಳಿಕ ಅರ್ಧ ತಾಸು ಮ್ಯಾಲ ಹಚ್ಚಿನಿ ಸರ್ ಅವ್ರಿಗೆ ಫೋನ್.
ಓಕೆ.
3 ಸಲ ಫೋನ್ ಮಾಡಿದೆ, ಫೋನ್ ರಿಂಗ್ ಆಯಿತು, ಎತ್ತಲಿಲ್ಲ.
ಹ್ಮ್
ನನಗೆ ಅದನ್ನೂ ಒಂದು ಡೌಟ್ ಆಯಿತು, ಇವು ಫ್ಯಾಮ್ಲಿ ಅದ, ಏನು ಮಾತಾಡಬಾರ್ದು ಅಂತೇಳಿ ಆಜು ಬಾಜುದವ್ರಿಗೆ ಬರೀ ನಮ್ಮ ಓನರ್ಗೆ ಅಷ್ಟೇ ಗೊತ್ತಾಯಿತು.
ಹ್ಮ್.
ಬೆಳಗ್ಗೆ ಇದ್ರ ಬದಲ ಎಲ್ಲ ವಿಚಾರ ಮಾಡಿ ದವಾಖಾನಿಗೆ ನಾವು ಮುಂಜಾನೆ ಬೆಳಗ್ಗೆ ಹಾಸ್ಪಿಟ್ಲ್ ಹೋಗಿ MLC ಮಾಡಿಕೊಂಡು ನಾವು ಒಂದು FIR ನಾವು ದೂರು ಕೊಟ್ಟು ಬಂದೀವಿ ಸರ್.
ಆಂಟಿ ಆಂಟಿ ಬಂದ್ಲು ಆಂಟಿ.
ಇದು ಕಾರಣ ಟಾರ್ಚರ್ ಇರೋದು ಅವ್ರದ್ದೇ. ಅವ್ರಿಗೋಸ್ಕರ ನಾನು ಸಹಾಯ ಆಗತ್ತೀನಿ. ಪ್ರತಿಯೊಂದಕ್ಕೆ ಆ ನನ್ನ ಮಕ್ಕಳು ಒಟ್ಟಿನ ಅವರೇ ಕಾರಣ ನನಗೆ. ತಾಯಿ ತಂದೆನ ಅಷ್ಟೊಂದು ನಂಬಿತ್ತಿಲ್ಲ ನಾನು, ಈಗ ಅಷ್ಟು ನಂಬಿದ್ದೆ. ಆದ್ರೆ ನಂದು ಏನು ಬೇಕಾದ್ರೂ ಕಮ್ಮಿ ಮಾಡಿರ್ಲಿಕ್ಕೆ ಈಗ ನಾನು ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಶಿಕ್ಷೆ ಆಗ್ಬೇಕು ನಿನಗೆ. ಹಿಂಗೆ ಬಿಟ್ರೆ ಇಡೀ ಊರ ಹಸನ್ ಮಾಡ್ತೀನಿ ನಾನು. ಶಿಕ್ಷೆ ಆಗ್ಬೇಕು, ಇದನ್ನ ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಈಗ ಶಿಕ್ಷೆ ಆಗ್ಬೇಕು. ಇದನ್ನ ಹಿಂಗೆ ಹಿಂಗೆ ಏನಾದರೂ ಆಗಲಿಲ್ಲ ಅಂದ್ರೆ ಕಂಟಿನ್ಯೂ ಇದು ಹಿಂಗೆ ಮಾಡ್ಕೊತ ಹೋಗ್ತಾಳಕ್ಕೆ ಸಿಕ್ಕಾಪಟ್ಟೆ ನನ್ನ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.